ಮನೆಯಲ್ಲಿರುವಂಥ ಪದಾರ್ಥದಿಂದನೇ ಮಾಡ್ತೀನಿ, ಅದೊಂದು ಖುಷಿ ಇದೆ. ಪೂರಿದು ಪಾಪ ತುಂಬ ದಿನ ಆಯಿತು, ಅವರು ಈಗ ಸಿಂಪಲ್ಲಾಗಿ ಮನೆಯಲ್ಲಿ ಕ್ಯಾಂಟ್ರಿಂಗ್ ರೆಡಿ ಮಾಡ್ತಾಯಿದ್ದಾರೆ.
ಒಗ್ಗರಣೆ ಯಾವುದೇ ಕಾರಣಕ್ಕೂ ಕೊಡ್ಲಿಕ್ಕೆ ಹೋಗಬೇಡಿ. ಬನ್ನಿ, ಈಗ ಪೂರಿ ಮಾಡೋದು ತೋರಿಸ್ತೇನೆ. ಇದೆ ಕಂಟತೆ ಈ ಥರ ಆಗಬೇಕು ಚಟ್ನಿ. ಇದರೊಟ್ಟಿಗೆ ಇದೇ ಚಟ್ನಿ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ಸ್ನೇಹಿತರೆ. ನನಗೆ ಮೊದಲಿಗೆ ನಿಮ್ಮ ಸಪೋರ್ಟ್ನ ತುಂಬಾ ಮುಖ್ಯ ಇದೆ ಸ್ನೇಹಿತರೆ. ಇದೇ ಥರ ಸಪೋರ್ಟ್ ಮಾಡಿ, ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿದೆ. ನನಗೆ ಬೇಜಾರಾಗಿತ್ತು, ಯಾಕಾದರೂ ಈ ಸೀರೆ ಬಿಸ್ನೆಸ್ಸಿಗೆ ಕೈ ಹಾಕಿದ್ನಿ ಅನ್ನೋ ಥರ ಆಗಿಬಿಟ್ಟಿತ್ತು ಸ್ನೇಹಿತರೆ. ಪರವಾಗಿಲ್ಲ, ಒಂದು ರೇಂಜಿಗೆ ಅಂತಲೇ ಹೇಳ್ಬೋದು. ಖುಷಿ ಆಗ್ತಾಯಿದೆ. ಇದೇ ಥರ ಸಪೋರ್ಟ್ ಮಾಡಿ. ಮತ್ತು ಇನ್ನೊಂದೇನು ಗೊತ್ತಾ, ನನಗೆ ಒಂದು ತುಂಬ ದಿನದಿಂದ ರಿಕ್ವೆಸ್ಟ್ ಬರ್ತಾಯಿದೆ, ಒಂದೂವರೆ ತಿಂಗಳದಿಂದನೇ ಆಯಿತು. ಯಾಕೆ ಅಂಥೇಳಿ ಕೇಳ್ಬೋದು. ನಾವೊಂದು ಸತಿ ತುಂಬ ದಿನದ ಹಿಂದ್ಗಡೆ, 1-2 ವರ್ಷ ಜಾಸ್ತಿನೇ ಆಯಿತು ಅಂತ ಅನ್ಕೋತಾ ಇದ್ದೀನಿ, ಪೂರಿದು ವಿಡಿಯೋ ಮಾಡಿ ಹಾಕಿದ್ದೆ ನಾನು. ಪೂರಿದು ವಿಡಿಯೋ ಮಾಡಿ ಹಾಕಿದ್ದೆ. ಅದು ತುಂಬಾ ಗರಿ ಗರಿಯಾಗಿ ಚೆನ್ನಾಗಿ ಬಂದಿತ್ತು. ಅಂದರೆ ಎಂತ ಗೊತ್ತಾ ಸ್ನೇಹಿತರೆ, ನಮ್ಮಮ್ಮನ ಅಮ್ಮ ಮಾಡ್ತಿದ್ದು. ಅವರು ಬದುಕಿರೋದು 106 ವರ್ಷ ಅಂತೆ. ಅವರು ಪೂರಿ ನಮ್ಮ ಅಂದರೆ ಹಳೆ ಕಾಲದ ಮಂದಿ ನೋಡಿ, ಅವರು ಎಷ್ಟು ಇದನ್ನು ಮಾಡ್ತಿದ್ರಲ್ಲ, ಆ ಥರ ನಮ್ಮಮ್ಮನ ಅಮ್ಮ ಮಾಡ್ತಿದ್ರು. ಅಮ್ಮ ಮಾಡ್ತಿದ್ರು. ಅಮ್ಮ ಇತ್ತೀಚೆಗೆ ಬಿಟ್ಬಿಟ್ರು, ಅಮ್ಮನಿಗೆ ಆಗಲಿಲ್ಲ, ಅವ್ರಿಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇರೋದ್ರಿಂದ ಮಾಡಲಿಕ್ಕೆ ಬಿಟ್ಟರು ಅವರು. ಅವರು ನಮಗೆ ಹೇಳ್ಕೊಟ್ರು, ಆ ಥರ ಮಾಡ್ತಿದ್ದೆ. ಈಗ ಅದೇ ಪೂರಿನ ತುಂಬ ರಿಕ್ವೆಸ್ಟ್ ಇದೆ, ಅದು ಹಂಬಲ್ ರಿಕ್ವೆಸ್ಟ್ ಅಂತಲೇ ಹೇಳ್ಬೋದು. ನನಗೆ ಗೊತ್ತಿಲ್ಲ ಸ್ನೇಹಿತರೆ, ನನ್ನ ವ್ಯೂಸು ನನಗೆ ತುಂಬಾ ಕಮ್ಮಿ ಇದೆ, ಇಲ್ಲ ಅಂತ ನಾನು ಹೇಳಲ್ಲ, ತುಂಬ ಅಂದರೆ ತುಂಬ ಕಮ್ಮಿ ಇದೆ. ನನಗೆ ಲಕ್ಷಗಟ್ಟಲೆ ವ್ಯೂಸ್ ಬರೋದೇ ಇಲ್ಲ, ಲಕ್ಷಗಟ್ಟಲೆ ವ್ಯೂಸ್ ಬರೋದಿಲ್ಲಲ್ಲ. ಆದರೂ ಸ್ನೇಹಿತರೆ ಒಂದು ಖುಷಿ ಇದೆ, ನನ್ನ ವಿಡಿಯೋ ರೆಸಿಪಿ ತಲುಪುತ್ತಲ್ಲ ಅನ್ನೋದೊಂದು ಖುಷಿ ಇದೆ. ನಾನು ಸಿಂಪಲ್ಲಾಗಿ ರೆಸಿಪಿ ಮನೆಯಲ್ಲಿರುವಂಥ ಪದಾರ್ಥದಿಂದನೇ ಮಾಡ್ತೀನಿ, ಅದೊಂದು ಖುಷಿ ಇದೆ. ಪೂರಿದು ಪಾಪ ತುಂಬ ದಿನ ಆಯಿತು, ಅವರು ಈಗ ಸಿಂಪಲ್ಲಾಗಿ ಮನೆಯಲ್ಲಿ ಕ್ಯಾಂಟ್ರಿಂಗ್ ರೆಡಿ ಮಾಡ್ತಾಯಿದ್ದಾರೆ. ಅಂದರೆ ಸಿಂಪಲ್ಲಾಗಿ ಅಂದರೆ ಹೋಟೆಲ್, ಚಿಕ್ಕದಾಗಿ ಒಂದು ಹೋಟೆಲ್ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಮನೆಯಿಂದನೇ. ಅವರೇನು ಹೋಟೆಲ್ ಹಾಕಿಲ್ಲ, ಏನಿಲ್ಲ. ಈಗ ಸ್ವಲ್ಪ ಸಣ್ಣದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಪಾಪ ಅವರು. ಅವರು ಬಡವರೇ ಇದ್ದಾರೆ, ನಮ್ಮ ಹಾಗೆ ನಮ್ಮ ಇದ್ರ ಥರನೇ ಇದ್ದಾರೆ. ಅವ್ರೇನು ಇದು ಇಲ್ಲ, ಯೂಟ್ಯೂಬ್ ಒಟ್ಟಿಗೆ ಏನಾದರೂ ಒಂದು ಆಗುತ್ತೆ ಅಂತೇಳಿ ಅವರು ಈಗ ಇಡ್ಲಿ, ನನಗೆ ಗಂಟಲು ಇದು ಇದೆ ಸ್ವಲ್ಪ, ಆ ಥರ ಆಗುತ್ತೆ, ಯಾರೂ ಬೇಜಾರು ಮಾಡ್ಕೊಳಿಕ್ಕೆ ಹೋಗ್ಬೇಡಿ. ಉಸಿರಾಡ್ಲಿಕ್ಕೆ ಆಗೋದಿಲ್ಲ ನನಗೆ, ಮಾತಾಡುವಾಗ ಉಸಿರಾಟ ಸ್ವಲ್ಪ ತೊಂದರೆ ಆಗುತ್ತೆ. ಯಾಕೆ ಅಂತಂದರೆ ನನಗೆ ಸ್ವಲ್ಪ ಬೇಸಿಗೆ ಆಗಲಿ ಈ ಥರ ಬಿಸಿಲು ಜಾಸ್ತಿ ಆದರೆ ಉಬ್ಬಸ್ ಥರ ಬರುತ್ತೆ ನನಗೆ ಸ್ವಲ್ಪ, ಅದಕ್ಕಾಗಿ ಆ ಥರ ಆಗುತ್ತೆ. ಸಾರಿ, ಬೇಜಾರು ಮಾಡ್ಕೊಳಿಕ್ಕೆ ಹೋಗಬೇಡಿ.
ಇನ್ನೊಂದೇನು, ಹೌದು, ನಿಮ್ಗೆ ಇಷ್ಟು ಬೇಗ ಯಾಕೆ ಈ ಥರ ಉಬ್ಬಸ್ ಅಂತಲೇ ಕೇಳ್ಬೋದು, ಇಷ್ಟು ಸಣ್ಣ ವಯಸ್ಸಿಗೆ ಅಂತೆ. ಇನ್ನೊಂದೇನು ಗೊತ್ತಾ ಸ್ನೇಹಿತರೆ, ಮನೆಯಲ್ಲಿ ಹಿರಿಯರಿಗೆ ಯಾರಿಗಾದ್ರು ಇದ್ದರೆ ಅವರು ಬ್ಲಡ್ಡಲ್ಲಿರುವಂಥವ್ರಿಗೆ ಬರುತ್ತಂತೆ. ಹೌದು, ನನ್ನ ತಂದೆ ತಾಯಿಗೆ ಇತ್ತಂತೆ ಅದು, ನನಗೆ ನಮ್ಮ ಅತ್ತೆಗೆ ಎಲ್ಲ ಬಂದುಬಿಟ್ಟಿದೆ, ಏನು ಮಾಡಲಿಕ್ಕಾಗಲ್ಲ. ಅದಕ್ಕಾಗಿ ನಾನು ಸ್ವಲ್ಪ ಕೇರ್ಲೆಸ್ ಮಾಡೋಕ್ಕೆ ಹೋಗಲ್ಲ ಈ ಥರ ಬಂದರೆ ಸಿಕ್ಕಾಪಟ್ಟೆ. ಅದಕ್ಕೆ ನಾನು ಜಾಸ್ತಿ ಬಿಸಿ ನೀರು ಕುಡಿಯೋದು, ಇದನ್ನು ಮಾಡೋದು. ಅದಕ್ಕಾಗಿ ಸ್ನೇಹಿತರೆ, ಮತ್ತು ಇನ್ನೊಂದೇನು ಗೊತ್ತಾ, ಇಷ್ಟು ನಾನು ಎಣ್ಣೆದು ಮಾಡಿದರೂ ತಿನ್ನಲ್ಲ ನೋಡಿ. ಸ್ಯಾಂಪಲ್ಗೆ ಒಂದೊಂದು ಸತಿ ತುಂಬ ಎಣ್ಣೆಲಿ ಮಾಡಿದರೆ ನಾನು ಮುಟ್ಟೋಕ್ಕೆ ಹೋಗಲ್ಲ. ಮತ್ತು ರೆಸಿಪಿ ಮಾಡ್ಬೇಕಾದ್ರೆ ಮುಖಕ್ಕೆ ನಾನು ಶಾಲಾದರೂ ಕಟ್ಕೊಂಡಿರ್ತೀನಿ, ಇಲ್ಲಾಂದರೆ ಮಾಸ್ಕ್ ಹಾಕಿರ್ತೀನಿ. ಎಣ್ಣೆದು ಏನಾದರೂ ಪದಾರ್ಥ ಮಾಡಬೇಕಂದ್ರೆ ಒಂದೊಂದು ಸತಿ ಎಣ್ಣೆದು ಪದಾರ್ಥ ಮಾಡಿದರೂ ನನಗೇನೂ ಆಗಲ್ಲ. ಒಗ್ಗರಣೆ ಕೊಡ್ತೀನಿ ನೋಡಿ, ಸಾಂಬಾರು ಅಥವಾ ಪದಾರ್ಥ ಮಾಡಲಿ, ಅದೂ ಎಫೆಕ್ಟ್ ಆಗಿಬಿಡುತ್ತೆ. ಬರೀ ಸಿಂಪಲ್ ಒಂದು ಒಗ್ಗರಣೆ ಕೊಟ್ಟದಾಗುತ್ತೆ. ಅದಕ್ಕಾಗಿ ನಾನು ವಿಡಿಯೋದಲ್ಲಿ ಬರುವಾಗ ಮಾತ್ರ ಮಾಸ್ಕ ಇದನ್ನು ಹಾಕ್ಕೊಳ್ಳಲ್ಲ, ವಿಡಿಯೋ ಇಲ್ಲ ನಾನು ಹಾಕಿರ್ತೀನಿ. ಅದಕ್ಕಾಗಿ ಸ್ನೇಹಿತರೆ, ಆಲ್ಮೋಸ್ಟ್ ತುಂಬ ಜನ ಕೇಳಿದ್ದಾರೆ, ನಾನು ಪೂರಿದಲ್ಲೇ ಬಿಟ್ನಿ ಅಂತೇಳಿ ಅಂದ್ಕೊಳಿಕ್ಕೆ ಹೋಗ್ಬೇಡಿ, ಕಂಟಿನ್ಯೂ ಮಾಡ್ತೇನೆ, ಇದೇನು ಹೇಳ್ತೇನೆ. ತುಂಬ ಜನ ಕೇಳಿದ್ದಾರೆ, ನೀನು ಅಡುಗೆ ತುಂಬ ಚೆನ್ನಾಗಿ ಮಾಡ್ತಿ, ಇಲ್ಲ ನಮ್ಮಮ್ಮರಿಗೆ ಅದು ಕೊಡ್ತೀನಲ್ಲ, ಅಡುಗೆ ತುಂಬ ಚೆನ್ನಾಗಿ ಮಾಡ್ತೀನಿ, ನೀನು ಯಾಕೆ ಎಲ್ಲರಿಗೂ ಮನೆಯಿಂದನೇ ಕೇಟ್ರಿಂಗ್ ಮಾಡ್ಬೋದಲ್ಲ. ಆದರೆ ನನಗೆ ಹೆಲ್ತ್ ಹಾಳು, ತುಂಬ ಹಾಳಾಗುತ್ತೆ ಅದರಿಂದ. ನಾನು ಅದನ್ನು ಮಾಡ್ತಿದ್ದೆ, ಏನು ಈಗಲೂ ಮಾಡ್ತೀನಿ. ಏನು ಮಾಡ್ತೀನಿ ಅಂದರೆ, ಹೋಳಿಗೆ ಬಿಡಿದರೆ ಹೋಳಿಗೆ ಮಾಡ್ತೀನಿ, ಚಪಾತಿ, ರೊಟ್ಟಿ, ಚಟ್ನಿ ಪುಡಿ, ಮತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಕಡಲೆಬೇಳೆ ಹಿಟ್ಟಿಂದು ಜುನ್ಕದ ವಡೆ, ಇಂಥದ್ದೆಲ್ಲ ಮಾಡಿಕೊಡ್ತೀನಿ. ಅಕ್ಕಿ ರೊಟ್ಟಿ ಈ ಥರ ಎಲ್ಲ ಮಾಡಿಕೊಡ್ತೀನಿ. ಆದರೆ ಎಣ್ಣೆ ಪದಾರ್ಥದ್ದು ಮಾಡಲಿಕ್ಕೆ ಇಷ್ಟ ಆಗಲ್ಲ. ಇಷ್ಟ ಆಗುತ್ತೆ ನನಗೆ ಅಡುಗೆ ಮಾಡೋದಂದರೆ, ನನ್ನಷ್ಟು ಇಷ್ಟ ಯಾರಿಗಿದೆಯಲ್ಲ ಗೊತ್ತಿಲ್ಲ. ನನಗೆ ಅಡುಗೆ ಮಾಡೋದಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ನನಗೆ ಅಡುಗೆ ಮಾಡೋದು, ನಾ ಮಾಡಿರೋಂಥ ಅಡುಗೆ ಇನ್ನೊಬ್ರು ತಿಂದು ಹೊಗಳ್ತಾರೆ, ಅದು ಸಿಕ್ಕಾಪಟ್ಟೆ ನನಗೆ ಇಷ್ಟ ಆಗುತ್ತೆ ಸ್ನೇಹಿತರೆ. ನನಗೆ ನಾ ಅಡುಗೆ ಮಾಡಿರೋದು ಬೇರೆಯವ್ರು ತಿಂದು ಹೊಗಳ್ತಾರೆ ಹೊರತು ನನ್ನ ಗಂಡ ಯಾವತ್ತೂ ಹೊಗಳಲ್ಲ. ಇಷ್ಟು ಅಡುಗೆ ಮಾಡಿದರು ಒಂದೇ ದಿನದಲ್ಲಿ. ಮೊನ್ನೆ ಹೇಳಿದ್ದಾರೆ, ವಾವ್ ಹೋಟೆಲಲ್ಲಿ ತಿಂದಂಗೆ ಆಗಿರುತ್ತೆ. ಯಾವುದು ಹೇಳ್ತೀನಿ ನೋಡಿ, ಫ್ರೈಡ್ ರೈಸ್ ಮೊನ್ನೆ ಈಗ ಒಂದು 4-5 ದಿನದ ಹಿಂದ್ಗಡೆ ಮಾಡಿದ್ದೆ ಅಷ್ಟೇ. ಅದಕ್ಕಾಗಿ ಯಾಕಂದರೆ ಅವರು ಜಾಸ್ತಿ ಮನೆಯಲ್ಲಿ ಊಟ ಮಾಡಲ್ಲ, ತುಂಬ ಕಮ್ಮಿ ಊಟ ಮಾಡೋದು ಮನೆಯಲ್ಲಿ. ಯಾಕಂದರೆ ಡ್ರೈವಿಂಗೇ ಹೋಗ್ತಾರೆ ಅವ್ರು 24 ಗಂಟೆನೂ ಸ್ನೇಹಿತರೆ. ನೈಟ್ ಬಂದರೆ ನೈಟ್ ಹೋಗ್ತಾರೆ, ಡೇ ಬಂದರೆ ಡೇ ಹೋಗ್ತಾರೆ. ಅಂದರೆ ಫಂಕ್ಷನ್ ಇರ್ತೈತಲ್ಲ, ಅಲ್ಲೇ ಊಟ ಮಾಡಿ ಬರ್ತಾರೆ ಅವರು. ಅವರು ಇಲ್ಲೇ ಉಡುಪಿಯಲ್ಲಿದ್ದರೆ ಮಾತ್ರ ಮನೆಗೆ ಬರೋದಲ್ಲ, ಹೊರಗಡೆ ಹೋದರೆ ಅಲ್ಲೇ ಊಟ ಮಾಡ್ತಾರಲ್ಲ, ಅದು ಅವರು ಆ ಥರ ಅಂದರು. ಇರಲಿ, ಪರವಾಗಿಲ್ಲ. ಅದಕ್ಕಾಗಿ ನನಗೆ ಅಡುಗೆ ಮಾಡೋದು ಸಿಕ್ಕಾಪಟ್ಟೆ ಖುಷಿ. ಪಾತ್ರೆ ಬಟ್ಟೆ ತೊಳೆಯೋದಂದರೆ ಸಿಕ್ಕಾಪಟ್ಟೆ ಬೇಜಾರು ನನಗೆ. ಪಾತ್ರೆ ಬಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬೇಜಾರು. ಈಗ ರೆಸಿಪಿ ಮಾಡಿದರೆ ಸಿಕ್ಕಾಪಟ್ಟೆ ಪಾತ್ರೆ ಆಗುತ್ತೆ, ನನಗೆ ಅದೇ ಬೇಜಾರಾಗುತ್ತೆ. ಅದಕ್ಕಾಗಿ ಈಗ ನನಗೆ ಅದೊಂದು ರಿಕ್ವೆಸ್ಟ್ ಇದೆ, ಪೂರಿದು ಚಟ್ನಿದು ಯಾವ ಥರ ಪೂರಿ ಮಾಡ್ತೀನಿ ಅಂಥೇಳಿ ಒಂದು ಸೀಕ್ರೆಟ್ ಹಾಕ್ತೀನಿ. ಅದು ಏನಂಥೇಳಿ ಫುಲ್ ವಿಡಿಯೋದಲ್ಲಿ ನೋಡಿ. ಹೋಟೆಲಲ್ಲಿ ಪೂರಿ ಹಾಕಿ ಅಷ್ಟು ಗರಿ ಗರಿಯಾಗಿ ಕಲರಾಗಿ ಬಂದಿರ್ತದೆ. ಅದೇ ನಾವು ಮಾಡಿರೋ ಮನೆಯಲ್ಲಿ ಗೊತ್ತಿಲ್ಲದೆ ಮಾಡಿದರೆ ಎಣ್ಣೆ ಇರುತ್ತೆ, ಈ ಥರ ಹಿಡಿದು ಬಿಟ್ಟರೆ.
ಅದಕ್ಕಾಗಿ ಅದು ಯಾಕೆ ಆ ಥರ ಆಗುತ್ತೆ ನಾನು ಇವತ್ತು ಸೀಕ್ರೆಟಾಗಿ ನಿಮಗೆ ಹೇಳ್ಕೊಡ್ತೇನೆ. ಬನ್ನಿ, ಅದನ್ನು ವಿಡಿಯೋ ತುಂಬ ಚೆನ್ನಾಗಿರುತ್ತೆ. ಪಾಪ ಅವರು ಈಗ ಕೇಟ್ರಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಅವರು ಪಾಪ ಬಡವರೇ ಇದ್ದಾರೆ, ಇಲ್ಲ ಅಂತಲ್ಲ. ಹಾಗಾಗಿ ಅವ್ರದ್ದು ಇಡ್ಲಿ, ದೋಸೆ, ಪಡ್ಡು ಅಷ್ಟೇ ಈಗ ಮನೇಲಿ ಮಾಡ್ತಾಯಿದ್ದಾರೆ. ಮತ್ತು ಸಾಯಂಕಾಲ ಮಿರ್ಚಿ ಬಜ್ಜಿ ಮಾಡ್ತಾಯಿದ್ದಾರೆ. ಅದಕ್ಕಾಗಿ ಪೂರಿ ಕೇಳ್ತಾ ಇದ್ದಾರಂತೆ ಅವರಿಗೆ, ಬರೀ ಎಣ್ಣೆ ಥರ ಮತ್ತು ಮಿದು ಮಿದು ಆಗ್ತಾಯಿದ್ದಾವೆ ಅಂತ ಹೇಳಿದ್ದಾರೆ. ಅದಕ್ಕಾಗಿ ಈ ಗರಿ ಗರಿಯಾಗಿ ಪೂರಿ ತುಂಬ ಹೊತ್ತಿಟ್ಟರು ಅದು ಪೂರಿ ಉಬ್ಬಿ ಒಳಗೆ ಹೋಗಿರಬಾರ್ದು, ಆ ಥರ ನಿಮಗೆ ಮಾಡಿ ತೋರಿಸ್ತೇನೆ ಬನ್ನಿ. ಇದು ಪೂರಿ ನಮ್ಮ ಅಮ್ಮಂದು ಅಮ್ಮ ಅಲ್ಲ, ಇದು ಬೇರೆದೇ. ಅದು ನಾನು ಅವಾಗ ಮಾಡಿ ಹಾಕಿದ್ದೆ ನಮ್ಮ ಅಜ್ಜಿದು, ಈಗಿಲ್ಲ. ಈಗ ಒಬ್ಬರದು ಹೋಟೆಲಲ್ಲಿ ನೋಡಿ ಮಾಡ್ತಾರೆ. ನಾನು ಕೂಡ ಅವ್ರದ್ದು ನಾನು ತುಂಬ ದಿನದಿಂದ ಮಾಡ್ತೀನಿ. ಆದರೆ ರೆಸಿಪಿ ಶೇರ್ ಮಾಡಲಿಕ್ಕೆ ಏನು ಗೊತ್ತಾ ಸ್ನೇಹಿತರೆ, ತುಂಬ ಅಂದರೆ ತುಂಬಾ ಕಷ್ಟ ಆಗುತ್ತೆ ಒಂದೊಂದು ಸತಿ. ಎಲ್ಲ ರೆಸಿಪಿ ಮಾಡಬೇಕು, ಈ ಥರ ವ್ಯೂಸು ಬರಲ್ಲ, ಏನೂ ಇಲ್ಲ, ಅದು ಬೇಜಾರಾಗುತ್ತೆ ನನಗೆ. ಇಷ್ಟು ಒಳ್ಳೊಳ್ಳೆ ಅಡುಗೆ ಹಾಕ್ತೀನಿ, ಅಡುಗೆ ಚಾನಲಲ್ಲಿ ಕೂಡ ವ್ಯೂಸ್ ಇಲ್ಲ. ಯಾಕೆಂದರೆ ಏನೋ ಗೊತ್ತಿಲ್ಲ, ನನಗೇನು ಹೇಳಬೇಕು ಗೊತ್ತಾಗ್ತಾಯಿಲ್ಲ. ಮತ್ತು ಯಾರೋ ಒಬ್ಬರು ನನ್ನನ್ನು ಏನೋ ಕೇಳಿದ್ದಾರೆ, ಪರವಾಗಿಲ್ಲ, ಅದಕ್ಕೆ ನಾನು ಆನ್ಸರ್ ಮಾಡಲಿಕ್ಕೆ ಹೋಗಲಿಲ್ಲ. ಸುಮ್ಮನೆ ಗೊತ್ತಿಲ್ಲದವರಿಗೆ ನಾನು ಇದನ್ನು ಮಾಡಿದ್ದೀನಿ. ಯಾಕೆಂದರೆ ಅವ್ರ ಮನೆಯಲ್ಲಿ ಏನಿರುತ್ತೋ ಅವ್ರಿಗೆ ಗೊತ್ತಿರುತ್ತೆ. ಅದನ್ನು ನಾವು ಕೆಣಕ್ತಾ ಹೋದರೆ ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಅದು ಇದು ಸೋಷಿಯಲ್ ಮೀಡಿಯಾ. ನಮ್ಮ ಮನೆ ಗುಟ್ಟನ್ನು ನಾವು ಬಿಟ್ಬಿಟ್ರೆ ಎಲ್ಲೆಲ್ಲೋ ಹರಡುತ್ತೆ. ನಮ್ಮ ಖುಷಿ ವಿಚಾರ ನಿಮ್ಮ ಹತ್ರ ಹಂಚ್ಕೋತೀವಿ, ದುಃಖದ ವಿಚಾರ ಹಂಚ್ಕೊಳ್ಳಿಕ್ಕೆ ಹೋದರೆ ಅದು ಎಲ್ಲೆಲ್ಲೋ ಹೋಗಿಬಿಡುತ್ತೆ, ಅದು ಕಷ್ಟ ಆಗುತ್ತೆ. ಮುಂದೆ ಇದ್ದಷ್ಟು ಸಂಬಂಧಗಳನ್ನು ಹಾಳು ಮಾಡ್ಕೋಬೇಕಾಗತ್ತೆ. ಅದಕ್ಕಾಗಿ ನಾನು ಅದ್ರ ಬದಲು ನಾನು ಮಾತಾಡೋಕ್ಕೆ ಹೋಗಲ್ಲ, ಬೇಡ ನನಗೆ. ಅದು ಯಾವಾಗ ಪರಿಸ್ಥಿತಿ ಬರುತ್ತೋ ಆವಾಗ ನಾನು ಹೇಳ್ತೀನಿ. ಈಗಂತೂ ಅದ್ರ ಬದಲು ನಾನು ಮಾತಾಡೋದಕ್ಕೆ ಹೋಗಲ್ಲ. ಪ್ಲೀಸ್ ಯಾರೂ ಅದ್ರ ಬದಲು ಕೇಳಲಿಕ್ಕೆ ಹೋಗಬೇಡಿ. ಅದನ್ನು ಕಮೆಂಟ್ ನಾನು ರಿಮೂವ್ ಮಾಡಿದ್ದೀನಿ, ಸಿಗಲ್ಲ ಅದು ನಿಮಗೆ. ಅವ್ರು ಕೂಡಲೇ ಕಳಿಸಿದ ತಕ್ಷಣ ನಾನು ನೋಡಿದೆ, ರಿಮೂವ್ ಮಾಡಿಬಿಟ್ಟಿದ್ದೀನಿ, ನಾನೇ ಮಾಡಿದ್ದೀನಿ, ಅವರು ಮಾಡಲಿಲ್ಲ. ಹೇಳಿದೆ ರಿಮೂವ್ ಮಾಡಿ ಸಿಸ್ಟರ್ ಇದನ್ನು ಅಂಥೇಳಿ. ಅವರು ಇಲ್ಲ ರಿಮೂವ್ ಮಾಡೋಕ್ಕಾಗಲ್ಲ, ಇದಕ್ಕೆ ನೀವು ಉತ್ತರ ಕೊಡಿ, ಯಾವುದರಲ್ಲಿ ತೋರಿಸಲ್ಲ ಅಂತಂದರು. ಇಲ್ಲ ಅಂತಂದೆ. ಅದು ಅವರಿಗೆ ಗೊತ್ತಿರುತ್ತೆ ಯಾಕೆ ಏನು ಅಂಥೇಳಿ. ಅದಕ್ಕಾಗಿ ನಾನು ಅದ್ರ ಬದಲು ಮಾತಾಡೋಕ್ಕೆ ಹೋಗಲ್ಲ. ಎಲ್ಲರ ಮನೇಲಿ ಇರುತ್ತೆ, ಇಲ್ಲ ಅಂತಲ್ಲ, ಅದು ನಮ್ಮ ಮನೆಯಲ್ಲಿ ಕೂಡ ಇದೆ. ಅದು ಎಲ್ಲರ ಮನೆಯಲ್ಲಿ, ಪ್ರತಿಯೊಬ್ಬರ ಮನೆಯಲ್ಲಿ ಇದ್ದೇ ಇರುತ್ತೆ ಸಮಸ್ಯೆಗಳು ಅಂತೇನಿರಲ್ಲ, ಎಲ್ಲರ ಮನೆಯಲ್ಲಿ ಸಮಸ್ಯೆ ಇದ್ದೇ ಇರುತ್ತೆ ಅಲ್ವಾ ಸ್ನೇಹಿತರೆ. ಕೇವಲ ಬಡವರಿದ್ದವರಿಗೆ ನಾವು ಬಡವರಿದ್ದೀವಿ, ನಮ್ಮ ಹತ್ರ ಹಣ ಇಲ್ಲ ದುಡ್ಡಿಲ್ಲ ಅನ್ನೋ ಚಿಂತೆ ಒಂದಿರುತ್ತೆ. ಶ್ರೀಮಂತರಿದ್ದವ್ರ ಹತ್ರ ಚಿಂತೆ ಏನಿರುತ್ತೆ, ನಾವು ದುಡ್ಡು ಹೇಗೆ ಕಾಯ್ಕೋಬೇಕು, ಚಿನ್ನ ಹೇಗೆ ಕಾಯ್ಕೋಬೇಕು ಅನ್ನೋದೊಂದು ಚಿಂತೆ ಇರುತ್ತೆ. ಎಲ್ಲರಿಗೂ ಒಂದೊಂದು ಚಿಂತೆ ಇದ್ದೇ ಇರುತ್ತೆ ಸ್ನೇಹಿತರೆ. ಅದಕ್ಕಾಗಿ ಪ್ಲೀಸ್ ಆ ಥರ ಕಮೆಂಟ್ ಯಾರೂ ಹಾಕ್ಲಿಕ್ಕೆ ಹೋಗಬೇಡಿ. ನನಗೆ ಕಮೆಂಟ್ ಈಗ ಬಂದಿರೋದು ಒಂದು, ಅದೊಂದು ಯಾಕೋ ಗೊತ್ತಿಲ್ಲ ಬಂತು, ನಾನೇ ರಿಮೂವ್ ಮಾಡಿದ್ದೀನಿ ಅದನ್ನು. ನಾನು ಅದಕ್ಕೆ ರಿಪ್ಲೈ ಕೇಳಿದೆ ಅವ್ರಿಗೆ, ರಿಮೂವ್ ಮಾಡಿ ಸಿಸ್ಟರ್ ಈ ಥರ ಬೇಡ ಅಂಥೇಳಿ. ಇಲ್ಲ ಇದಕ್ಕೆ ನೀವು ಉತ್ತರ ಕೊಡಲೇಬೇಕು ಅಂತಂದರು.
ನಾನು ರಿಮೂವ್ ನಾನೇ ಮಾಡಿದ್ದೇನೆ, ಇನ್ನೆಂತ ಮಾಡಲಿಕ್ಕಾಗತ್ತೆ ಅಲ್ವಾ? ಬೇಡ ಈಗ ಅಷ್ಟೊಂದೆಲ್ಲ ಮಾತಾಡಿದೆ. ಈಗ ನಾನು ಆ ರೆಸಿಪಿ ಹಾಕ್ತೀನಿ, ಬನ್ನಿ ಮಾಡ್ತೇನೆ ಹೇಗೆ ಅಂತೇಳಿ ನೋಡು. ಇಲ್ಲಿ ಚಟ್ನಿ ಮಾಡಲಿಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಹುರಿಗಡಲೆ ಚಟ್ನಿ ಮಾಡ್ತೀನಿ. ಪೂರಿಗಂತೂ ಹೇಳಿ ಮಾಡಿಸಿದ್ ನೋಡಿ, ಇದು ಸ್ವಲ್ಪ ಪೂರಿಗೆ ಮಸ್ತಾಗಿರುತ್ತೆ ಇದು ಚಟ್ನಿ ರೆಡಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇಲ್ಲಿ ಪೂರಿದು ಹಿಟ್ಟ ರೆಡಿಯಾಗಿದೆ. ಈಗ ಚಟ್ನಿ ಒಂದು ಮಾಡಿ ಪೂರಿ ಮಾಡಿಬಿಡ್ತೀನಿ. ನೋಡಿ ಸ್ನೇಹಿತರೆ, ಪೂರಿ ನೋಡಿ ತುಂಬ ಅಂದರೆ ತುಂಬ ಚೆನ್ನಾಗಿ ನೋಡಿ ಗರಿ ಗರಿ ಅಷ್ಟೇ ಗರಿ ಗರಿಯಾಗಿ ಬಂದಿದ್ದಾವೆ. ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೇನೆ. ನೋಡಿ ಇಲ್ಲಿ ನಾನು ಈ ಕಡೆ ಒಂದೊಂದು ಲಟ್ಟಿಸ್ಕೊತೇನೆ, ಈ ಕಡೆ ಒಂದೊಂದು ಕರಿತಾ ಇದ್ದೀನಿ. ನೋಡಿ ಪೂರಿ ನೋಡಿ ಯಾವ ಥರ ಉಬ್ಬಿ ಬಂತು, ತುಂಬ ಚೆನ್ನಾಗಿ. ಗೋಧಿ ಹಿಟ್ಟಿನ ಪೂರಿ, ಸ್ವಲ್ಪ ಮೈದಾ ಹಿಟ್ಟನ್ನು ಮಿಕ್ಸ್ ಮಾಡಿರ್ತೇವೆ. ಇದಕ್ಕೆ ಸೀಕ್ರೆಟ್ ಪದಾರ್ಥ ಒಂದಿದೆ, ಅದು ಏನಂಥೇಳಿ ನಿಮಗೆ ಫುಲ್ ವಿಡಿಯೋ ನೋಡಿ ಗೊತ್ತಾಗುತ್ತೆ. ತುಂಬ ಹೊತ್ತು ನಾವು ಮಾಡಿಟ್ಟಿರುವಂಥ ಪೂರಿ ಗರಿ ಗರಿಯಾಗಿ ಉಳಿಬೇಕಂದ್ರೆ ಫುಲ್ ವಿಡಿಯೋ ನೋಡಿ. ನಾವು ಮಾಡಿದ ತಕ್ಷಣ ತಿನ್ನೋ ಹಾಗೆ ತಿನ್ನೋಕ್ಕಾಗಲ್ಲ, ಮಾಡಿಡಬೇಕಾಗುತ್ತೆ ಎಲ್ಲಿಯಾದ್ರೂ ಹೋಗ್ಬೇಕಾದ್ರೆ. ನೋಡಿ ಪೂರಿಗಳನ್ನು ಎಷ್ಟು ಚೆನ್ನಾಗಿ ಉಬ್ಬಿದಾವೆ ಅಲ್ಲ ಸ್ನೇಹಿತರೆ. ಈಗ ಏನೇ ಅಡುಗೆ ಮಾಡಿದರೂ ಕೂಡ ನಾನು ನಮ್ಮ ಅಮ್ಮರಿಗೆ ಕೊಟ್ಟು ಬರ್ತೇನೆ ಹೋಗಿ. ಈಗ ಅವರಿಗೆ ಹೋಗಿ ಮೊದಲಿಗೆ ಕೊಟ್ಟು ಬರ್ತೇನೆ. ಇದೊಂದು ನಾಲ್ಕು ಮಾಡಿಕೊಂಡು ಮತ್ತೆ ಬಂದು ಮಾಡ್ತೇನೆ ಯಜಮಾನ್ರಿಗೆ ಅದೆಲ್ಲರಿಗೂ. ಈಗ ಧನುಷ ತಿಂತಾನೆ, ಅವ್ರಿಗೆ ಕೊಟ್ಟು ಬಂದ ಮೇಲೇ ಇದನ್ನು ಮಾಡ್ತೇನೆ ಸ್ನೇಹಿತರೆ. ಇವತ್ತಿನ ವಿಡಿಯೋ ತುಂಬ ಲೆಂತಿ ಆಗೋಗಿ ಕಾಣಿಸ್ತಾ ಇದೆ, ಗೊತ್ತಿಲ್ಲ, ಸ್ವಲ್ಪ ನಿಮ್ಮ ಹತ್ರ ಮಾತಾಡಿದ್ನೆಲ್ಲ ಅದಕ್ಕಾಗಿ. ಈಗ ಇಲ್ಲಿಗೆ ಇದನ್ನು ಸ್ಟಾಪ್ ಮಾಡ್ತೇನೆ. ಫುಲ್ ವಿಡಿಯೋ ನೋಡಿ, ರೆಸಿಪಿ ವಿಡಿಯೋನ ನೋಡಿಬಿಡಿ ಸ್ನೇಹಿತರೆ. ಹಾಗೆ ಸೀರೆ ಯಾರಿಗೆಲ್ಲ ಬೇಕಂತೇಳಿ ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ನೋಡಿ ನಿಮ್ಗೆ ಕಾಣ್ತಿರ್ಬೋದು ಎಷ್ಟು ಗರಿ ಗರಿಯಾಗಿ ಪೂರಿ ಬಂದಿದೆ ನೋಡಿ. ಇಲ್ಲಿ ನಾನು ಕರೆದು ಕರೆದು ಹಾಕ್ತಾಯಿದ್ದೀನಿ. ಒಂದು ಪೂರಿ ಎಲ್ಲಿ ತೂತಾಗಿಲ್ಲ, ಎಣ್ಣೆ ಒಳಗಡೆ ಹೋಗಲ್ಲ. ನಾವು ಉಳ್ಳೆ ಮಾಡ್ಕೊಳ್ಳೋದ್ರಲ್ಲಿ ಸಹ ಇರುತ್ತೆ ಸೀಕ್ರೆಟಾಗಿ, ಎಲ್ಲಾದರೂ ಬಿರುಕು ಬಿಟ್ಟರೆ ಇದಾಗತ್ತೆ. ಈಗ ನಿಮಗೆ ಫುಲ್ ರೆಸಿಪಿ ತೋರಿಸ್ತೇನೆ ನೋಡಿ. ಒಂದ್ರಕ್ಕಿಂತ ಒಂದು ಪೂರಿ ಯಾವ ಥರ ಹೋಗ್ತಾ ಇದ್ದಾವಲ್ಲ, ಖುಷಿ ಆಗುತ್ತೆ ಈ ಥರ ಪೂರಿಗಳನ್ನು ಮಾಡಿ. ಇದನ್ನು ನಾನು ಆಮೇಲೆ ನಿಮಗೆ ನಮ್ಮ ಯಜಮಾನ್ರು ಬರ್ತಾರಲ್ಲ ಆವಾಗ ಬಿಸಿ ಬಿಸಿದು ಮಾಡಿಕೊಡ್ತೇನೆ. ಈಗ ನಮ್ಮ ಅಮ್ಮರಿಗೆ ಧನುಷನಿಗೆ ಸಾಕು ಇಷ್ಟು ಹೋಗ್ತೇನೆ, ಯಾಕಂದರೆ ಬೆಳಗ್ಗೆ ಬೆಳಗ್ಗೆನೇ ಮಾಡ್ತಾ ಇರೋದ್ರಿಂದ ಅವರು ತಿಂಡಿ ಆಗುತ್ತೆ, ಕೊಟ್ಟು ಬರ್ತೇನೆ ಹೋಗಿ, ಮತ್ತೆ ಸಿಗ್ತೇನೆ. ನೋಡಿ ಪೂರಿ ಚಟ್ನಿ ತಿಂತಾ ಇದ್ದಾನೆ ನನ್ನ. ಹೇಗೆ ಬಂದಿದೆ ಪೂರಿ?
ಸೂಪರ್,
ತುಂಬ ಚೆನ್ನಾಗಿ ಬಂದಿದೆಯಲ್ಲ ಸ್ನೇಹಿತರೆ. ಯಾರಿಗೆಲ್ಲ ಗೋಧಿ ಹಿಟ್ಟಿನ ಪೂರಿ ಇಷ್ಟ ಇಲ್ಲ ಅನ್ನೋರು ಈಗ ಹೇಳಿರೋ ಮೆಜರ್ಮೆಂಟಲ್ಲೇ ನೀವು
ಇದನ್ನು ಮಾಡ್ಕೊಳ್ಳಿ, ಮೈದಾ ಹಿಟ್ಟನ್ನು ಹಾಕ್ಕೊಳ್ಳಿ. ಇದೇ ಥರ ಪೂರಿ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ ಗೋಧಿ ಹಿಟ್ಟಿಂದು. ನಾನು ಗೋಧಿ ಹಿಟ್ಟಿನ ಪೂರಿ ಇವತ್ತು ಮಾಡಿ ನಿಮಗೆ ತೋರಿಸಿದ್ದೇನೆ ಗರಿ ಗರಿಯಾಗಿ. ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಈ ಪೂರಿ ಮಾಡಲಿಕ್ಕೆ ನಾನಿಲ್ಲಿ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಹಾಲು ತೊಗೊಂಡಿದ್ದೇನೆ ಸ್ನೇಹಿತರೆ. ಹಾಲು ಯಾಕಂಥೇಳಿ ಕೇಳ್ಬೋದು, ಪೂರಿಗೆ ಹಾಲು ಹಾಕಬೇಕಾಗತ್ತೆ. ಹಾಗೆ ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕಬೇಕಾಗತ್ತೆ. ನೋಡಿ, ಇದು ಕರಗಬೇಕು ನಮಗೆ, ಇದು ಚೆನ್ನಾಗಿ ಕರಗಲಿ. ಒಂದು ಪಾತ್ರೆ ತೊಗೊಂಡಿದ್ದೀನಿ ಅಗಲವಾಗಿರುವಂಥದ್ದು. ಅದಕ್ಕೆ ಮೊದಲಿಗೆ ನಾನು ಸ್ವಲ್ಪ ನೀರು ಹಾಕೋತೀನಿ, ಜಾಸ್ತಿ ಹಾಕೋಕ್ಕಾಗಲ್ಲ. ನೀವು ಏನಾದರೂ 1 kg ಮಾಡೋದಾದರೆ ಜಾಸ್ತಿ ಹಾಕ್ಕೊಳ್ಳಿ. ಇದಕ್ಕೆ ನಾನು ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ನೋಡಿ, ನೀರು ಎಣ್ಣೆ ಹಾಕಿದ ಮೇಲೆ ಇಲ್ಲಿ ಹಾಲು ಹಾಕ್ತಾಯಿದ್ದೀನಿ. ಹಾಲು ಹಾಕ್ಕೊಳ್ಳಿ. ಸಕ್ಕರೆ ಏನಾದರೂ ಉಳಿದ್ಬಿಟ್ಟಿದ್ರೆ ಈ ಥರ ಹಾಕ್ಕೊಂಬಿಡಿ, ಕರಗುತ್ತೆ. ಈಗ ನೋಡಿ, ಈ ಥರ ಮಾಡ್ಕೊಳ್ಳಿ ಇದನ್ನು. ನೋಡಿ, ಈ ಥರ ಮಾಡಿಟ್ಟ ಮೇಲೆ ಇದಕ್ಕೆ ನಾನೀಗ 1 ಬೌಲ್ನಷ್ಟು ಗೋಧಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಇದೇ ಬೌಲಿಂದ 4 ಬೌಲು ಗೋಧಿ ಹಿಟ್ಟು ಹಾಕ್ತೇನೆ. 2, 3, 4. ನೋಡಿ, 4 ಬೌಲು ಗೋಧಿ ಹಿಟ್ಟು ಹಾಕಿದ್ದೇನೆ. 4 ಬೌಲು ಗೋಧಿ ಹಿಟ್ಟಿಗೆ 1 ಬೌಲ್ನಷ್ಟು ಮೈದಾ ಹಿಟ್ಟು. ಸ್ನೇಹಿತರೆ, ಇನ್ನೊಮ್ಮೆ ಹೇಳ್ತೇನೆ ಮೆಜರ್ಮೆಂಟು. 4 ಬೌಲ್ ಗೋಧಿ ಹಿಟ್ಟು, 1 ಬೌಲು ಮೈದಾ ಹಿಟ್ಟು. ನಿಮಗೆ ಕೆ ಜಿಗಟ್ಟಲೆ ತೊಗೋತೀನಿ ಅಣ್ಣವರಿದ್ದರೆ 1 kg ಮೈದಾ ಹಿಟ್ಟಿಗೆ ಕಾಲು ಕೆಜಿ, ಸಾರಿ, 1 kg ಗೋಧಿ ಹಿಟ್ಟಿಗೆ ಕಾಲು ಕೆಜಿ ಮೈದಾ ಹಿಟ್ಟನ್ನು ತಗೊಳ್ಳಿ, ಕರೆಕ್ಟ್ ಆಗುತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ಇದನ್ನೀಗ ಮಿಕ್ಸ್ ಮಾಡ್ತೀನಿ ನಾನು ಚೆನ್ನಾಗಿ. ಮೊದಲಿಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಹಾಲು ನೀರು ಅದು ಜಾಸ್ತಿ ಹಾಕಬೇಡಿ. ನೀವು 1 kg ಮೈದಾ ಹಿಟ್ಟಿಗೆ ಆದರೆ ಒಂದು ಅರ್ಧ ಗ್ಲಾಸ್ನಷ್ಟು ಹಾಲು ಹಾಕಿ, 2ರಿಂದ 3 ಟೇಬಲ್ ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಇದನ್ನು ತುಂಬ ಹದವಾಗಿ ಗಟ್ಟಿ ಇದನ್ನು ಮಾಡಿ ಪ್ರೆಸ್ ಮಾಡಿ ನಾದಬಾರ್ದು, ಈ ಥರ ಮಾಡ್ಕೋಬೇಕು. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನಾನು ನೀರು ಹಾಕಿ ಮಾಡ್ತಾಯಿದ್ದೀನಿ. ಇದು ನನಗೆ ರಿಕ್ವೆಸ್ಟ್ ಬಂದಿತ್ತು, ಪೂರಿ ಮಾಡಿ ತೋರಿಸಿ ಅಂಥೇಳಿ. ನಾನಿಲ್ಲಿ ಹೋಟೆಲಲ್ಲಿ ಯಾವ ಥರ ಮಾಡ್ತಾರೆ ನೋಡಿ, ಅದೇ ಥರ ಇವತ್ತು ಪೂರಿನ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಇಷ್ಟು ಗಟ್ಟಿಯಾಗಿ ನಾದಿದ್ದೀನಿ. ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ ಮೇಲ್ಗಡೆಯಿಂದ. ಇದನ್ನು ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ಒಂದು 15ರಿಂದ 20 ನಿಮಿಷ ಇದು ಚೆನ್ನಾಗಿ ನೆನಿಬೇಕು ನಮಗೆ ಹಿಟ್ಟು. ಸ್ವಲ್ಪ ಇದು ನಿಮಗೆ ಚಪಾತಿ ಹಿಟ್ಟು ಯಾವ ಥರ ನಾದ್ತೀವಿ ನೋಡಿ, ಆ ಥರ ನಾದ್ಕೊಳ್ಳಿ ಇಷ್ಟು ಗಟ್ಟಿಯಾಗಿ. ಇದನ್ನು 15ರಿಂದ 20 ನಿಮಿಷ ನಾನೀಗ ನೆನಿಲಿಕ್ಕೆ ಬಿಟ್ಬಿಡ್ತೇನೆ.
ನೋಡಿ, ಪೂರಿ ಚಟ್ನಿ ಮಾಡ್ತಾಯಿದ್ದೀನಿ. ಒಂದು ಚಿಕ್ಕ ಬೌಲಿಂದ ಹುರಿಗಡಲೆ ತೊಗೊಂಡಿದ್ದೀನಿ ನಾನು. ಹುರಿಗಡಲೆ ಚಟ್ನಿ ಮಾಡ್ತಾಯಿದ್ದೀನಿ ನಾನಿವತ್ತು. ತೆಂಗಿನಕಾಯಿ ಅದು ಸ್ವಲ್ಪ ಯೂಸ್ ಮಾಡಿ ಹುರಿಗಡಲೆ ಚಟ್ನಿ ಮಾಡ್ತಾ ಇರೋದ್ರಿಂದ ಇಲ್ಲಿ ಒಂದು ಬೌಲು ಹುರಿಗಡಲೆ ಹಾಕಿದ್ದೀನಿ. ನೋಡಿ, ತೆಂಗಿನಕಾಯಿ ಜಾಸ್ತಿ ಯೂಸ್ ಮಾಡ್ತಾಯಿಲ್ಲ, ಒಂದು 2 ಟೇಬಲ್ ಸ್ಪೂನಷ್ಟು ಹಸಿ ತೆಂಗಿನಕಾಯಿನ ಯೂಸ್ ಮಾಡಿದ್ದೀನಿ. ಹಾಗೆ ಒಂದು ಗಡ್ಡಿ ಬೆಳ್ಳುಳ್ಳಿನ ಯೂಸ್ ಮಾಡಿದ್ದೀನಿ. 1 ಇಂಚಷ್ಟು ಶುಂಠಿನ ಹಾಕ್ತಾಯಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಕಾಯಿ ಮೆಣಸು. ಕಾಯಿ ಮೆಣಸು ನಿಮಗೆ ಎಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ನಾನು ಚಿಕ್ಕ ಚಿಕ್ಕದಾಗಿ ಒಂದು 7-8 ಕಾಯಿ ಮೆಣಸನ್ನು ಹಾಕ್ತಾಯಿದ್ದೀನಿ. ಇವು ತುಂಬಾ ಖಾರ ಆಗಿರುತ್ತೆ. ಒಂದು ಇಷ್ಟು ಹಾಕಿದ್ದೇನೆ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಯಾವುದೇ ಚಟ್ನಿ ಮಾಡೋದಿದ್ರೂ ನಾವಿಲ್ಲಿ ಸ್ವಲ್ಪ ಸಕ್ಕರೆ ಹಾಕಬೇಕಾಗತ್ತೆ. ಸಕ್ಕರೆ ಹಾಕಿದಾಗ ಅದು ಒಂಥರ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಇದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೋತೇನೆ. ಈಗ ಇದನ್ನು ನೈಸಾಗಿ ರುಬ್ಕೋತೇನೆ ನಾನು. ಇಷ್ಟೇ ಇದರ ಪದಾರ್ಥ, ಜಾಸ್ತಿ ಏನು ಹಾಕೋದಿಕ್ಕೆ ಹೋಗಬೇಡಿ, ಇಷ್ಟು ಸಾಕು ನಮಗೆ. ನೋಡಿ, ಹುರಿಗಡಲೆ ಚಟ್ನಿ ರೆಡಿಯಾಗಿದೆ. ಇಷ್ಟು ಸಾಕು ನಮಗೆ ಇದು ಚಟ್ನಿ. ಏನು ಗೊತ್ತಾ ಸ್ನೇಹಿತರೆ, ಇದಕ್ಕೆ ಒಗ್ಗರಣೆ ಬೇಡ, ಏನು ಬೇಡ. ಇದು ಚಟ್ನಿ ರೆಡಿಯಾಗಿದೆ. ಒಂದು ಬೌಲಿಗೆ ತಗೊಂಡ್ಬಿಡ್ತೇನೆ. ನೋಡಿ, ಈಗ ಎಲ್ಲವನ್ನು ಇದಕ್ಕೆ ತಗೊಂಡ್ಬಿಡ್ತೇನೆ. ನಿಮಗೆ ಪೂರಿ ಈ ಹದಕ್ಕೆ ಇಷ್ಟು ಗಟ್ಟಿ ಬೇಕಂದರೆ ಗಟ್ಟಿ, ನೀವು ನೀರು ಥರ ಮಾಡ್ಕೋಬೋದು. ನಾನು ಈ ಮಿಕ್ಸಿರ್ ಜಾರಲ್ಲಿ ನೀರು ಹಾಕಿ ಮಾಡ್ಕೊತೇನೆ. ನೋಡಿ, ಈಗ ಖಾರ ಉಪ್ಪನ್ನು ಚೆಕ್ ಮಾಡ್ಕೊಳ್ಳಿ ನೀವು. ತುಂಬ ಚೆನ್ನಾಗಿರುತ್ತೆ. ಇಷ್ಟು ಗಟ್ಟಿ ಇದ್ದರೆ ಸಾಕು ನಮಗೆ ಪೂರಿಗೆ ಹತ್ತಬೇಕದು. ಈಗ ಚಟ್ನಿ ರೆಡಿಯಾಗಿದೆ. ಸಿಂಪಲ್ಲಾಗಿ 2 ನಿಮಿಷದೊಳಗಡೆ ಮಾಡ್ಕೊಳ್ಳೋಂಥ ಚಟ್ನಿ ರೆಡಿಯಾಗಿದೆ. ಒಗ್ಗರಣೆ ಕೊಟ್ಟರೆ ಇದು ತುಂಬಾ ಗಟ್ಟಿಯಾಗುತ್ತೆ. ಹುರಿಗಡಲೆ ಜಾಸ್ತಿ ಇದೆ, ಕಾಯಿ ಕಮ್ಮಿ ಇರೋದ್ರಿಂದ ಒಗ್ಗರಣೆ ಯಾವುದೇ ಕಾರಣಕ್ಕೂ ಕೊಡ್ಲಿಕ್ಕೆ ಹೋಗಬೇಡಿ. ಬನ್ನಿ, ಈಗ ಪೂರಿ ಮಾಡೋದು ತೋರಿಸ್ತೇನೆ. ನೋಡಿ, ಪೂರಿ ಹಿಟ್ಟು ರೆಡಿಯಾಗಿದೆ. 15ರಿಂದ 20 ನಿಮಿಷ ಆಗಿದೆ. ಈಗ ಚೆನ್ನಾಗಿ ಮಿದ್ಕೊಳ್ಳಿ ನೀವು. ನೋಡಿ, ಈ ಥರ ಚೆನ್ನಾಗಿ ಮಿದ್ಕೋಬೇಕಾಗುತ್ತೆ ಮೊದಲಿಗೆ. ನೋಡಿ, ಈಗ ಇದಕ್ಕೆ ನಾವು ಸ್ವಲ್ಪ ಎರಡು ಕೈಗೆ ಎಣ್ಣೆ ಹಚ್ಕೊಳ್ಳಿ. ನಮಗೆ ಯಾವ ಸೈಜಲ್ಲಿ ಪೂರಿ ಬೇಕು ನೋಡಿ, ಆ ಸೈಜಲ್ಲಿ ನಾವು ಉಂಡಿನ ಕಡ್ಕೋಬೇಕಾಗತ್ತೆ. ತುಂಬ ದೊಡ್ಡದು ಬೇಕಂದರೆ ನೀವು ತುಂಬ ದೊಡ್ಡದು ತೊಗೋಬೋದು. ನೋಡಿ, ಇದು ಎಲ್ಲಿ ಸಿಳಿರಬಾರ್ದು ಆ ಥರ ಇಷ್ಟಿಟ್ಟು ಉಂಡಿನ ಮಾಡಿದ್ದೀನಿ. ಚಿಕ್ಕ ಚಿಕ್ಕ ಪೂರಿ ಆಗುವಷ್ಟು ಇದೇ ಥರ ನಾನೀಗ ಉಂಡೆಗಳನ್ನು ಕಡ್ಕೊ. ನೋಡಿ, ಈ ಸೈಜಲ್ಲಿ ನಾನೀಗ ಉಂಡೆಗಳನ್ನು ಕಡ್ಕೊಂಡಿದ್ದೀನಿ. ಈಗ ಲಟ್ಸು ತೋರಿಸ್ತೇನೆ. ನೋಡು, ಇಲ್ಲಿ ಒಂದು ಉಳ್ಳಿನ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎರಡು ಸೈಡು ಎಣ್ಣೆ ಕೂಡ ಹಚ್ತಾ ಇದ್ದೀನಿ. ಹಿಟ್ಟು ಹಚ್ಚಿ ಲಟ್ಸಿದರೆ ಅಷ್ಟು ಚೆನ್ನಾಗಿ ಬರಲ್ಲ ನಮಗೆ. ಎಣ್ಣೆ ಹಚ್ಚಿನೇ ಲಟ್ಟಿಸ್ಬೇಕು. ಆದರೆ ತುಂಬ ಪ್ರೆಸ್ ಮಾಡ್ಲಿಕ್ಕೆ ಹೋಗಬೇಡಿ, ತುಂಬ ಪ್ರೆಸ್ ಮಾಡಿ ಲಟ್ಟಿಸ್ಲಿಕ್ಕೆ ಹೋಗಬೇಡಿ. ನಿಮಗೆ ಎಷ್ಟು ದೊಡ್ಡದು ಬೇಕು ನೋಡಿ, ಅಷ್ಟು ದೊಡ್ಡದನ್ನು ಪೂರಿನ ಮಾಡ್ಕೊಳ್ಳಿ. ನೋಡಿ, ನಾನೊಂದು ಇಷ್ಟು ದೊಡ್ಡದ ಪೂರಿನ ಮಾಡಿದ್ದೇನೆ. ಇದೇ ಥರ ಈಗ ನಾನು ಈ ಕಡೆ ಪೂರಿ ಲಟ್ಟಿಸೋ ಅಷ್ಟರಲ್ಲಿ ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಟ್ಟಿದೆ ಸ್ನೇಹಿತರೆ. ಎಣ್ಣೆ ಕೂಡ ಕಾದಿದೆ ಆಲ್ರೆಡಿ. ನೋಡಿ, ಎಣ್ಣೆ ಕಾದಿದೆ. ಇದಕ್ಕೆ ನಾನು ಮಾಡಿಟ್ಟಿರೋಂಥ ಪೂರಿನ ಹಾಕ್ತೇನೆ. ನೋಡಿ, ಸ್ವಲ್ಪ ಮೇಲ್ಗಡೆಯಿಂದ ಈ ಥರ ಪ್ರೆಸ್ ಮಾಡ್ಕೊಳ್ಳಿ. ಆವಾಗ ಉಬ್ಬಿ ಬರ್ತವೆ ನಮಗೆ. ನೋಡಿ, ಬಲೂನ್ ಥರ ಯಾವ ಥರ ಉಬ್ತಲ್ಲ, ಕೂಡಲೇ ತಿರುಗಿಸ್ಕೊಳ್ಳಿ. ಗರಿ ಗರಿಯಾಗಿರುವಂಥ ಪೂರಿ ನಮಗೆ ರೆಡಿ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಈ ಥರ ಪ್ರೆಸ್ ಮಾಡಿ. ಯಾವಾಗಲೂ ಸೈಡ್ ಬೆಂದಿರೋದಿಲ್ಲ ನೋಡಿ. ಈ ಥರ ನಾವು ಆರೋಗ್ಯಕರವಾಗಿರುವಂಥ ಗೋಧಿ ಹಿಟ್ಟಿನ ಪೂರಿ ರೆಡಿಯಾಗಿದೆ ನೋಡಿ. ಈಗ ತಗೊಂಡ್ಬಿಡ್ತೇನೆ. ತುಂಬ ಅಂದರೆ ತುಂಬ ಚೆನ್ನಾಗಿ ನೋಡಿ. ಇನ್ನೊಂದು ಕೂಡ ನಿಮಗೆ ಹಾಕಿ ನಾನು ತೋರಿಸ್ತೀನಿ. ಅದು ಮಡ್ಚ್ಕೋತ ನೋಡಿ. ನೋಡಿ, ಮತ್ತೊಂದು ನಾನು ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ನೋಡಿ ಯಾವ ಥರ ಉಬ್ತದೆ ನೋಡಿ. ಪೂರಿ ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿ ಗೋಧಿ ಹಿಟ್ಟಿನ ಪೂರಿ. ನಾನು ಇದೇ ಥರ ಎಲ್ಲ ಪೂರಿಗಳನ್ನು ಕರ್ಕೋತೇನೆ ನಾನೀಗ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಥರ ಪ್ರೆಸ್ ಮಾಡಬೇಕಾಗತ್ತೆ ಪೂರಿ ಮೇಲೆ, ಇಲ್ಲಾಂದರೆ ಈ ಥರ ಎಣ್ಣೆಗಳನ್ನು ಹಾಕೋಬೇಕಾಗತ್ತೆ, ಎಣ್ಣೆ ಕಾದಿರುವಂಥ ಎಣ್ಣೆನ. ನೋಡಿ, ಎರಡು ಸೈಡು ಚೆನ್ನಾಗಿ ಪೂರಿ ರೆಡಿಯಾಗಿದೆ. ನಿಮಗೆ ಪೂರಿ ಚಟ್ನಿ ಇಷ್ಟ ಆಗಿದರೆ ನಿಮ್ಮ ಫ್ರೆಂಡ್ಸಿಗೆ, ರಿಲೇಟಿವ್ಸ್ಗೆ ಶೇರ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಯಾರಿಗೆ ಬೇಕಾಗಿತ್ತು ರಿಕ್ವೆಸ್ಟ್ ವಿಡಿಯೋ ಅವರಿಗೆ ತಲುಪಿದೆ ಅಂಥೇಳಿ ಅಂದ್ಕೊಳ್ತಾ ಇದ್ದೀನಿ. ನಾನು ಕರೆದಿರುವಂಥ ಪೂರಿ ನೋಡಿ ಯಾವ ಥರ ಉಬ್ಬಿದೆ, ಅಷ್ಟು ಚೆನ್ನಾಗಿ ಬಂದಿದೆ. ನಿಮಗೆ ನಾನೀಗ ಸರ್ವ್ ಮಾಡಿ ತೋರಿಸ್ತೇನೆ ಚಟ್ನಿ ಮತ್ತು ಇದನ್ನು. ನೋಡಿ, ಪೂರಿ ಚಟ್ನಿ ತುಂಬ ಅಂದರೆ ತುಂಬ ಚೆನ್ನಾಗಿ ಟೇಸ್ಟಾಗಿ ರಿಕ್ವೆಸ್ಟ್ ಮಾಡ್ಕೊಂಡವ್ರಿಗೆ ಮಾಡಿ ತೋರಿಸಿದ್ದೇನೆ ನಾನು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ನಿಮಗೆ ಒಂದು ಕಟ್ ಮಾಡಿ ಕೂಡ ತೋರಿಸ್ತೀನಿ. ನೋಡಿ ಎಷ್ಟು ಗರಿ ಗರಿ, ಮತ್ತು ಎಣ್ಣೆ ಕೂಡ ಜಾಸ್ತಿ ಹೀರ್ಕೊಳ್ಳಲ್ಲ ಸ್ನೇಹಿತರೆ. ನೋಡಿ ಎಷ್ಟು ಫಳ್ಳಾಗಿ ತುಂಬಾ ಚೆನ್ನಾಗಿ ಬಂದಿದೆ. ಚಟ್ನಿ ಒಟ್ಟಿಗೆ ನಿಮಗೆ ಗಟ್ಟಿ ಚಟ್ನಿ ಕರೆಕ್ಟಾಗಿದೆ ನೋಡಿ. ಇದು ಗಂಟತೆ ಈ ಥರ ಆಗಬೇಕು ಚಟ್ನಿ. ಇದರೊಟ್ಟಿಗೆ ಇದೇ ಚಟ್ನಿ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ನೋಡಿ ಸ್ನೇಹಿತರೆ, ಸಿಕ್ಕಾಪಟ್ಟೆ ಬಿಸಿಲು ಕೂಡ ಆಯ್ತು ಈಗ. ನಾನು ನಮ್ಮ ಅಮ್ಮರ ಮನೆಗೆ ಹೋಗಿ ಕೊಟ್ಟು ಬಂದೀವಿ. ಧನುಷ ಆಗಲೇ ಪೂರಿ ತಿಂದಾಯಿತು. ಇನ್ನು ನಾನು ತಿಂತೇನೆ, ಯಜಮಾನ್ರು ಇನ್ನೂ ಬಂದಿಲ್ಲ. ತುಂಬಾ ಲೆಂತಿ ಆಗುತ್ತೆ ಇವತ್ತು ಇಡೀ ದಿನದ ವಿಡಿಯೋ. ಮತ್ತು ನಾನು ಕೂಡ ಈಗ ಮನೆಯಲ್ಲಿ ಇರಲ್ಲ, ಹೊರಗೆ ಹೋಗ್ತಾ ಇದ್ದೀವಿ. ಯಜಮಾನ್ರು ಫೋನ್ ಮಾಡಿದರು ಸ್ವಲ್ಪ, ಅಂದರೆ ದೀಪಾವಳಿ ಎಲ್ಲ ಬಂದುಬಿಟ್ಟಿದೆ, ನಮಗೆ ಕೆಲಸ ಜಾಸ್ತಿ ಇರುತ್ತಲ್ಲ, ಹಾಗಾಗಿ ಹೋಗ್ತೇನೆ. ಅದಕ್ಕಾಗಿ ಇವತ್ತಿನ ನೋಡಿ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪೂರಿ ಚಟ್ನಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಯಾರಿಗೆಲ್ಲ ಸೀರೆ ಬೇಕು ಅಂಥೇಳಿ ಅದ ಮೆಸೇಜ್ ಕೂಡ ಹಾಕಿ. ನಂಬರನ್ನು ಒಂದು ವಿಡಿಯೋದಲ್ಲಿ ಇಲ್ಲ ಅಂದರೆ ಇನ್ನೊಂದು ವಿಡಿಯೋದಲ್ಲಿ ಇರುತ್ತೆ. ಹಾಗೆ ಇಳಕಲ್ ಸೀರೆಗಳು 5 ಸೀರೆ ಮೇಲೆ ಯಾರಾದರೂ ತೊಗೊಂಡ್ರೆ ಹೋಲ್ಸೇಲ್ ರೇಟಲ್ಲಿ ಸೀರೆಗಳನ್ನು ಕೊಡ್ತೇನೆ. ಒಂದೊಂದೇ ಸೀರೆ ತೊಗೊಂಡ್ರೆ ಇಲ್ಲ, 5 ಸೀರೆ ತೊಗೊಂಡ್ರೆ ಹೋಲ್ಸೇಲ್ ರೇಟಲ್ಲಿ ನಿಮಗೆ ಸಿಗುತ್ತೆ. ಮತ್ತು ಯಾರು ಬೇಕಾದವರು
ನಮ್ಮ ಹತ್ರ ತೊಗೊಂಡು ಮತ್ತೆ ಕಡೆ ಸೇಲ್ ಮಾಡ್ತೀನಿ ಅಂದರೆ ಅವರಿಗೂ ಕೂಡ ಹೋಲ್ಸೇಲ್ ರೇಟಲ್ಲೇ ಕೊಡ್ತೇವೆ ನಾವು. ನಮಗೆ ಹೇಗೆ ಹೋಲ್ಸೇಲ್ ರೇಟ್ ಸಿಕ್ಕಿರುತ್ತೆ ಅದೇ ಹೋಲ್ಸೇಲ್ ರೇಟಲ್ಲೇ ಕೊಡ್ತೇನೆ. ಯಾರಿಗೆಲ್ಲ ಬೇಕು ಅಂತೇಳಿ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ವಿಡಿಯೋಗಳನ್ನು ಶೇರ್ ಮಾಡಿದರೆ ನಮಗೂ ಒಂದೇನೋ ಒಂಥರ ಖುಷಿ ಇರುತ್ತೆ. ಕಮೆಂಟ್ ಕೂಡ ಮಾಡಿ ಸ್ನೇಹಿತರೆ. ಕಮೆಂಟ್ ಯಾರು ಮಾಡಲ್ಲ, ಪ್ರಜ್ವಲ ಸಿಸ್ಟರ್ ಒಬ್ಬರೇ ಮಾಡ್ತಾರೆ. ನನಗೆ ಅವ್ರ ಕಮೆಂಟ್ ಓದಲಿಕ್ಕೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಹಾಗಾಗಿ ಈಗ ನಾನು ಧನುಷ ಹೊರಗಡೆ ಹೋಗ್ತೀವಿ, ಆಲ್ರೆಡಿ ಟೈಮ್ ಆಗ್ತಾ ಬಂದಿದೆ. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ ಎಲ್ಲ ಕೂಡ ಈಗಲೇ ಆಯಿತು. ಹಾಗಾಗಿ ಈಗ ಹೋಗಿ ಬರ್ತೇನೆ ಸ್ನೇಹಿತರೆ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹೊಸದಾಗಿ ನಮ್ಮ ವಿಡಿಯೋಗಳನ್ನು ಯಾರೆಲ್ಲ ನೋಡ್ತಾ ಇದ್ದೀರಿ ಕಮೆಂಟ್ ಮಾಡಿ. ರೆಸಿಪಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.